Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದೇನಾದರೂ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋ ಯಾವುದು ನಿನ್ನೆ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತಿನ ವಿಡಿಯೋ ಇವತ್ತೇ ಮಾಡಿಬಿಟ್ಟು ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಪ್ಪ ಟಾಪಿಕ್ ಅಂದರೆ, ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರತ್ತೆ. ನನ್ನ ಮದುವೆ photos ನ ತೋರಿಸ್ತಾ ಇದ್ದೀನಿ, ಹಾಗೆ ನನ್ನ ಮದುವೆದು ಇನ್ವಿಟೇಷನ್ ಕಾರ್ಡನ್ನ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಇವಾಗ ಫಸ್ಟ್ ಬಂದುಬಿಟ್ಟು ನನ್ನ ಮದುವೆ ಇನ್ವಿಟೇಷನ್ ಕಾರ್ಡನ್ನ ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ನೋಡಿ, ಹಾಗೆ ಎತ್ತಿಟ್ಟಿದ್ದಿದೆ ಎತ್ತಿಟ್ಟಿದ್ದೆ ಇದನ್ನು ನೆನಪಿಗೋಸ್ಕರ ಅಂತ. ಅಂದರೆ ಈ ಇನ್ವಿಟೇಷನ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ಮದುವೆ ನಾವು ಎಲ್ಲರೂ ಕರೆಸ್ಬಿಟ್ಟು ಆ ಥರ ಏನು ಮದುವೆ ಆಗಿದ್ದಲ್ಲ. ನಾವು ಮದುವೆ ಬಂದು ರಿಜಿಸ್ಟ್ರ್ ಮ್ಯಾರೇಜ್ ಆಗಿದ್ದು. ಬಟ್ ಅದು ಇನ್ವಿಟೇಷನ್ ಕಾರ್ಡ್ ಏನಕ್ಕೆ ಅಂತಂದರೆ, ಅಲ್ಲಿ ರಿಜಿಸ್ಟ್ರ್ ಆಫೀಸಲ್ಲಿ ರಿಜಿಸ್ಟ್ರ್ ಮಾಡೋದಕ್ಕೆ ಇದನ್ನು ಕೇಳ್ತಾರೆ, ಇನ್ವಿಟೇಷನ್ ಕಾರ್ಡನ್ನ ಕೇಳ್ತಾರೆ ಅಂತ ಹೇಳಿಬಿಟ್ಟು ಒಂದು ಹತ್ತು ಈ ಥರದ ಇನ್ವಿಟೇಷನ್ ಕಾರ್ಡನ್ನ ಪ್ರಿಂಟ್ ಮಾಡಿಸಿದ್ವಿ. ಅದೇ ಇನ್ವಿಟೇಷನ್ ಕಾರ್ಡ್ ಇದು. ಅದರಲ್ಲಿ ಒಂದು ಒಂದು ನಾಲ್ಕೈದು ಸ್ವಲ್ಪ ಇವ್ರ ಫ್ರೆಂಡ್ಸ್ ಅವ್ರು ಯಾರು ಇಸ್ಕೊಂಡಿದ್ರು ಅನಿಸುತ್ತೆ. ಒಂದು ಐದು ಕಾರ್ಡೇನೋ ಇದು ನನ್ನ ಹತ್ರ ಇದೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದೆ ಇನ್ವಿಟೇಷನ್ ಕಾರ್ಡು. ಸುಮ್ಮನೆ ಹಂಗೆ ರ್ಯಾಂಡಮ್ ಆಗಿ ಮಾಡಿಸಿದ್ದಷ್ಟೇ ಇದು. ಏನು ಅವ್ರ ಅಪ್ಪ ಅಮ್ಮನ ಹೆಸರು, ನಮ್ಮ ಅಪ್ಪ ಅಮ್ಮನ ಹೆಸರು ಇದೆ ಅಷ್ಟೇ, ಅಷ್ಟೇ, ಇನ್ನೇನು ಇಲ್ಲ. ಇಲ್ಲಿ ಅಲ್ಲಿ ನಾವು ಮದುವೆ ಆಗಿದ್ದು ಬಂದು ಸೌದತ್ತಿಲಿ. ಅಂದರೆ ಅಲ್ಲಿ ಬೇಡ, ಇಲ್ಲೇ ಲೋಕಲ್ದೆಲ್ಲಾದರೂ ಹಾಕ್ಸೋಣ ಅಂತ ಹೇಳಿಬಿಟ್ಟು ಇದನ್ನೇನು ಮಾಡಿದ್ರು ಅಂತಂದರೆ, ಇಲ್ಲೇ ಹೊನ್ನಾಳಿಲಿ ಮಾರಿಕೊಪ್ಪ ಅಂತ ಇದೆ ಚೌಡೇಶ್ವರಿ ದೇವಸ್ಥಾನ, ಅದ್ರದ್ದು ಅಡ್ರೆಸ್ ಹಾಕ್ಸಿದ್ದಾರೆ ಅಷ್ಟೇ. ನಮ್ಮ ಮದುವೆ ಆಗಿದ್ದು ಬಂದು ಸೌದತ್ತಿಲಿ. ನೋಡಿ, ಕಾರ್ಡ್ ಹೇಗಿದೆ ಅಂತ ತಿಳಿಸಿ. ಸಿಂಪಲ್ ಆಗಿದೆ. ಇವಾಗ ನಮ್ಮ ಮದುವೆ ಫೋಟೋಗಳನ್ನ ತೋರಿಸ್ತೀವಿ. ಸಿಂಪಲ್ಲಾಗಿ ಇದೆ ಮದುವೆ ಫೋಟೋ ಅಂತಂದರೆ ಏನು ತುಂಬ ಗ್ರ್ಯಾಂಡಾಗಿ ಸೀರೆ ಗೀರೆ ಎಲ್ಲ ಉಟ್ಕೊಂಡಿಲ್ಲ, ಡ್ರೆಸ್ಸಲ್ಲೇ ತೆಗೆಸ್ಕೊಂಡಿರೋದು ಫೋಟೋ. ಅದನ್ನೇ ತೋರಿಸ್ತೀನಿ. ಮೊದಲಿಗೆ ಬಂದು ನನ್ನ ಚೈಲ್ಡ್ಹುಡ್ ಫೋಟೋನ ತೋರಿಸ್ಬಿಡ್ತೀನಿ. ಇದು ಒಂದಿತ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನೋಡಿ, ನಾನು ಚಿಕ್ಕವಳಿರುವಾಗ ಇದೇ ಥರ ಇರೋದು. ನೋಡಿ, ಇವಾಗ ಇವಾಗ ಹೇಗಿದ್ದೀನಿ ಅಂತ.
ನಾನು ಚಿಕ್ಕವಳಿದ್ದಾಗ ಈ ಥರದ ಫೋಟೋ ತೆಗೆಸಿದ್ದು. ಹಾಗೇ ನಮ್ಮ ಮದುವೆ ಫೋಟೋ ಬಂದು ಇದು ಫೋಟೋ ಈ ಥರ ಏನಕ್ಕೆ ತೆಗೆಸಿದ್ದು ಅಂತಂದರೆ ಅದೇ ರಿಜಿಸ್ಟ್ರ್ ಕಾಪಿಗೇ ತೆಗೆಸಿದ್ದು. ರಿಜಿಸ್ಟ್ರ್ ಮ್ಯಾರೇಜ್ ಆಗೋದಕ್ಕೆ ಈ ಥರ ಹಾರ ಎಲ್ಲ ಬದಲಾಯಿಸ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ಥರದ್ದು ಫೋಟೋನ ತೆಗೆಸ್ಕೊಂಡಿದ್ದು. ಸೀರೆ ಉಟ್ಕೊಂಡಿಲ್ಲ, ಡ್ರೆಸ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಜನ ಏಜ್ ಡಿಫ್ರೆನ್ಸ್ನ ಕೇಳ್ತಾ ಇದ್ದೀರಾ ನೀವು, ಅವರು ಚಿಕ್ಕೋರು ಚಿಕ್ಕೋರು ಅಂತ. ನೋಡಿ, ಇವಾಗ ಅವ್ರು ಈ ಊರಿಗೆ ಬಂದಾಗಿಂದನೂ ಅದೇ ಥರ ಇದ್ದಾರೆ, ಸ್ವಲ್ಪನೂ ಚೇಂಜ್ ಆಗಿಲ್ಲ. ಅಂದರೆ ಬಂದಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಪ್ಪ ಇದ್ದರು, ಇತ್ತೀಚೆಗೆ ಸ್ವಲ್ಪ ತೆಳ್ಳ ಆಗಿದ್ದರು, ಇವಾಗ ಮತ್ತೆ ದಪ್ಪ ಆಗ್ತಾಯಿದ್ದಾರೆ ಅಷ್ಟೇ. ನೋಡ್ತಾ ಇರ್ಬೋದು. ಇದು ಈಗ ನಾವು ಮದುವೆ ಆಗಿ ಸೆವೆನ್ ಇಯರ್ಸ್ ಆಯಿತು. ಸೆವೆನ್ ಇಯರ್ಸ್ ಹಿಂದಿನ ಫೋಟೋ ನೋಡಿ ಹೇಗಿದೆ. ಇವಾಗೂ ಅವ್ರು ಹಾಗೆ ಇದ್ದಾರೆ, ಅವಾಗೂ ಹಾಗೆ ಇದ್ದಾರೆ ತಾನೇ. ಅವರೇ ದೊಡ್ಡವರು ನನಗಿಂತ ಎರಡು ವರ್ಷ ದೊಡ್ಡವರು, ನಾನು ಎರಡು ವರ್ಷ ಸಣ್ಣವಳು. ನೋಡ್ತಾ ಇದ್ದೀರಲ್ಲ. ಕೆಲವೊಂದು ಫೋಟೋನ ರಿಪೀಟ್ ರಿಪೀಟಾಗಿ ಅದೇ ಥರ ತೆಗೆಸಿದ್ದಾರೆ ನೋಡಿ. ಈ ಫೋಟೋ ಬಂದು ಮಾಸೂರಲ್ಲಿ ತೆಗೆಸಿದ್ದು ನಾವು. ಇಲ್ಲೇ ನಮ್ಮೂರ ಹತ್ರನೇ ಮಾಸೂರು ಅಂತ ಇದೆ, ಅಲ್ಲಿ ತೆಗೆಸಿದ್ದು ಫೋಟೋ. ಅಂದರೆ ಅಂಟ್ಕೊಂಡ್ಬಿಟ್ಟಿದೆ. ಇದೇ ಥರದ್ದೇ ರಿಪೀಟ್ ರಿಪೀಟ್ ಫೋಟೋಗಳಿದ್ದಾವೆ ನೋಡಿ. ಮದುವೆ ಫೋಟೋ, ನಮ್ಮದು ಮದುವೆ ಫೋಟೋ ಅಂದರೆ ಇದೆ. ಇದನ್ನೇ ರಿಜಿಸ್ಟರ್ ಕಾಪಿಗೂ ಇದೇ ಥರದ್ದೇ ಸ್ಮಾಲ್ ಸೈಜ್ದು ಅಂಟಿಸಿದ್ದಾರೆ. ಇದು ಫೋಟೋ ನಮ್ಮ ನೆನಪಿಗೋಸ್ಕರ ಉಳ್ಕೋಬೇಕು ಅಂತ ಹೇಳಿ ಈ ಆಲ್ಬಮ್ನ ಇಲ್ಲಿ ನ್ಯಾಮತಿಲಿ ಬಿಗ್ ಬಜಾರ್ ಅಂತ ಹಾಕಿದ್ರು. ಅವಾಗ ಬಿಗ್ ಬಜಾರ್ ಅಂತ ಹಾಕಿದ್ರಲ್ಲ, ಅಲ್ಲಿ ಈ ಆಲ್ಬಮ್ ಫೋಟೋಗಳನ್ನ ಹಾಕೋಕ್ಕೆ ಅಂತಲೇ ಈ ಆಲ್ಬಮ್ನ ಪರ್ಚೇಸ್ ಮಾಡಿದ್ದು ನೋಡಿ. ಈಗ ಒಂದು ಸೆವೆನ್ ಇಯರ್ಸ್ ಆಯ್ತು ಈ ಆಲ್ಬಮ್ನ ಪರ್ಚೇಸ್ ಮಾಡಿ. ಎಲ್ಲನೂ ಒಂದೊಂದು ಮೆಮೊರಿ ಥರ ಇಟ್ಕೋಬೇಕು ಅಂತ ಕೆಲವೊಂದು ನನಗೇನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮೆಮೊರಿ ಥರ ಉಳಿಸ್ಕೊಂಡಿದ್ದೀನಿ. ಇದು ಬಂದು ನನ್ನ ಮದುವೆ ಆಗಿ ಒಂದು ತಿಂಗಳು ಆದಮೇಲೆ ಈ ಫೋಟೋ ತೆಗೆಸಿರೋದು. ಒಬ್ರದ್ದು ಮದುವೆ ಇತ್ತು ಇಲ್ಲೇ ನಮ್ಮ ಏರಿಯಾದಲ್ಲಿ, ಒಬ್ರದ್ದು ಮದುವೆ ಇತ್ತು. ಆವಾಗ ನನ್ನ ಮದುವೆ ಆದಮೇಲೆ ಫಸ್ಟು ಸ್ಯಾರಿ ನನಗೆ ಇದನ್ನೇ ಕೊಡಿಸಿದ್ದು ನನ್ನ ಹಸ್ಬೆಂಡು. ನೋಡಿ, ಈ ಸ್ಯಾ ಮಾ ಮದುವೆಗೆ ಇನ್ವೈಟ್ ಮಾಡಿದರು, ಅದಕ್ಕೋಸ್ಕರ ಮದುವೆಗೆ ಹೋಗಬೇಕು ಅಂತ ಈ ಸೀರೆ ತೊಗೊಂಡು ಬಂದು ಬ್ಲೌಸ್ ಹೊಲ್ಸ್ಕೊಂಡು ಅವತ್ತು ಉಟ್ಕೊಂಡು ಹೋಗಿದ್ದೆ ಮದುವೆಗೆ. ಮದುವೆ ಆಗಿ ಒಂದು ತಿಂಗಳು ಫೋಟೋ ಇದು. ಇವರೆಲ್ಲ ಬಂದು ಅವ್ರ ಫ್ರೆಂಡ್ಸು, ನಮ್ಮ ಮನೆಯವ್ರ ಫ್ರೆಂಡ್ಸು.
ಒಂದಿಷ್ಟು ಫೋಟೋ ನಾವು ಮೆಮೊರಬಲ್ ಆಗಿರಲಿ ಅನ್ನೋದಕ್ಕೋಸ್ಕರ, ಅಂದರೆ ನಾವು ಈಗ ಮದುವೆ ಫೋಟೋಗಳನ್ನ ತೆಗೆಸಿಲ್ಲ ಅಲ್ವಾ, ಹಾಗಾಗಿ ಕೆಲವೊಂದು ಫೋಟೋಗಳನ್ನ ಮದುವೆ ಥರನೇ ತೆಗೆಸ್ಕೋಬೇಕು ಅನ್ನೋದು ನನಗೆ ತುಂಬ ಇಷ್ಟ ಇತ್ತು. ಅದಕ್ಕೋಸ್ಕರ ನಾನು ಒಂದೊಂದು ಯಾವಾಗಾದರೂ ರೆಡಿ ಆದಾಗ ರೆಡಿ ಆದಾಗ ಹೋಗಿ ತೆಗೆಸ್ಕೊಂಡಿದ್ದ ಫೋಟೋಗಳು ಒಂದಿಷ್ಟು ಇದ್ದಾವೆ, ಅವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ನೋಡಿ, ಈ ಫೋಟೋ ಬಂದು ನಮ್ಮ ಮದುವೆ ಆಗಿ ಒಂದು ಎರಡು ಮೂರು ವರ್ಷದ ಫೋಟೋ ಇದು. ಇದು ನಮ್ಮ ಅಣ್ಣನ ಮದುವೆ ಇತ್ತು, ಅಂದರೆ ನಮ್ಮ ದೊಡ್ಡಮ್ಮನ ಮಗನ ಮದುವೆ ಇತ್ತು. ಆ ಟೈಮಲ್ಲಿ ಈ ಥರ ರೆಡಿಯಾಗಿದ್ದೆ ನಾನು. ಅಲ್ಲಿ ನೋಡ್ತಾ ಇದ್ದೀರಲ್ಲ, ದೊಡ್ಡ ಫೋಟೋ ಮಾಡಿಸಿದಾರಲ್ಲ, ಆ ಫೋ ಆ ಫೋಟೋ ಈ ಫೋಟೋ ಎಲ್ಲ ಜೊತೆಗೆ ತೆಗೆಸಿದ್ದು ನೋಡ್ತಾ ಇರ್ಬೋದು. ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಗತ್ತೆ. ನೋಡಿ, ಹಾಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಬಂದು ನಾನು ಸೆಕೆಂಡ್ ಇಯರ್ ಓದುವಾಗ ತೆಗೆಸಿರೋ ಫೋಟೋ, ನಮ್ಮ ಗ್ರೂಪ್ ಫೋಟೋ ಇದು. ನಾವು ಇಷ್ಟು ಜನ ಫ್ರೆಂಡ್ಸ್ ಇದ್ವಿ ನಾವು. ನಾನು ಸೆಕೆಂಡ್ ಇಯರಲ್ಲಿ ಸೆಂಡ್ ಆಫ್ ಅಂತ ಮಾಡ್ತಾರಲ್ವ, ಇವಾಗ ನಾವು ಆ ಕಾಲೇಜ್ ಬಿಟ್ಟು ಹೋಗ್ತಾ ಇದ್ದೀವಿ ಅಂತಂದರೆ ಒಂದು ಸೆಂಡ್ ಆಫ್ ಪಾರ್ಟಿ ಅಂತ ಮಾಡ್ತಾರೆ. ಆ ಟೈಮಲ್ಲಿ ಈ ಥರ ತೆಗೆಸಿದ್ದು ಫೋಟೋ. ಈ ಫೋಟೋ ಇದು ಕೆಳಗಿಂದ ಬಂದು ಅದೇ ಆವಾಗಲೇ ಬ್ಲೂ ಕಲರ್ ಸ್ಯಾರಿದು ತೋರಿಸಿದ್ನಲ್ಲ, ಆವಾಗ ಇದು ಬಂದು ಇವರಿಬ್ಬರು ನನಗೆ ನಮ್ಮ ಚಿಕ್ಕಮ್ಮನ ತಂಗಿಯವರು ಇವರು, ಅಂದರೆ ನಮ್ಮ ಚಿಕ್ಕಪ್ಪ ಮದುವೆ ಆಗಿದ್ದಾರಲ್ಲ ಅವರ ತಂಗಿಯರಿಬ್ಬರು ನೋಡಿ. ಅವಾಗೇ ತೆಗೆಸಿದ್ದು ಫೋಟೋ ನೋಡಿ, ಇದು ಅಷ್ಟೆ. ಈ ಫೋಟೋ ಏನಂತಂದರೆ ಅಲ್ಲಿ ಮೇಲ್ಗಡೆ ಒಂದಿದೆ ನೋಡಿ ಫೋಟೋ, ಅದು ಮತ್ತು ಈಗ ತೋರಿಸ್ತೀನಲ್ಲ ಈ ಫೋಟೋ ಎಲ್ಲ ಜೊತೆಗೆ ತೆಗ್ಸಿದ್ದು. ನಾನು ನಮ್ಮ ಮನೆಯವರಿಗೆ ಎಲ್ರದ್ದು ಮದುವೆಗಳ ಫೋಟೋಗಳು ಚೆನ್ನಾಗಿರ್ತವೆ, ನಮ್ಮದೇ ಮದುವೆ ಫೋಟೋ ಇಲ್ಲ ಅಂತ ಅಂದಾಗ ನಮ್ಮದು ಮೊದಲನೇ ವರ್ಷದ ಆ್ಯನಿವರ್ಸರಿ ಇತ್ತು. ಆ ಟೈಮಲ್ಲಿ ನಾನು ಈ ಥರ ರೆಡಿ ಆಗಿಬಿಟ್ಟು ಹೋಗಿ ತೆಗೆಸ್ಕೊಳ್ಳೋಣ ಅಂತ ಇಬ್ಬರು ಇಲ್ಲೇ ಸ್ಟುಡಿಯೋಗೆ ಹೋಗಿ ತೆಗೆಸ್ಕೊಂಡು ಬಂದಿದ್ವಿ. ಇದು ಫೋಟೋ ಚೆನ್ನಾಗಿದೆಯಾ? ಇದನ್ನು ಒಂದು ದೊಡ್ಡಕ್ಕೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಆಗುತ್ತೋ ಗೊತ್ತಿಲ್ಲ.
ಇದು ನಮ್ಮ ಚಿಕ್ಕಪ್ಪನ ಮಗ. ಮದುವೆ ಆದಮೇಲೆ ನಮ್ಮದು ಮದುವೆ ಫೋಟೋಗಳ ಥರ ಇರಲಿ ಅಂದ್ಬಿಟ್ಟು ಈ ಥರ ತೆಗೆಸಿದ್ದು. ತುಂಬ photos ತೆಗೆಸ್ಕೊಂಡ್ವಿ ನಾವು. ಎಲ್ಲ ಒಂದೇ ಥರ ಇದೆ, ಆಲ್ಮೋಸ್ಟ್ ಎಲ್ಲ ಸೇಮ್ ಸೇಮೇ ಫೋಟೋ ತೆಗ್ದಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇದು ನೋಡಿ, ಇದು ನಂದು ಬರ್ತಡೇ ಫೋಟೋ. ಮದುವೆ ಆಗಿ ಒಂದು ಎರಡು ವರ್ಷ ಆದಮೇಲೆ ಏನೋ ಈ ಥರ ಬರ್ತ್ಡೇ ಸೆಲೆಬ್ರೇಷನ್ ನಮ್ಮ ಮನೇಲಿ ಮಾಡಿದ್ವಿ. ಅಂದರೆ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ನನ್ನ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ಮದುವೆ ಆಗಿ ಒಂದು ಎರಡು ವರ್ಷ ಆದಮೇಲೆ ಈ ಥರ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು ನಾನು. ಅದೇ ಲಾಸ್ಟ್, ಅದಾದಮೇಲೆ ಬರ್ತಡೇ ಸೆಲೆಬ್ರೇಷನ್ನೇ ಮಾಡ್ಕೊಂಡಿಲ್ಲ ನಾನು. ಇಲ್ಲಿದ್ದಾರೆ ನೋಡಿ ನಮ್ಮಪ್ಪ ನಮ್ಮಮ್ಮ ಇಬ್ಬರು, ನಮ್ಮಪ್ಪ ನಮ್ಮಮ್ಮ. ಅಷ್ಟೇ photos. ಕೆಲವೊಂದು ಫೋಟೋಗಳು ನನ್ನ ಮೆಮೊರಿಗೆ ಇರಲಿ ಅಂತ ನಾನೇ ಮಾಡಿಸ್ಕೊಂಡಿರೋದು ತುಂಬ ಇದ್ದಾವೆ ಇದರಲ್ಲಿ. ಅದು ಬಿಟ್ಟರೆ ಇನ್ನೂ ಒಂದಿಷ್ಟು ಫೋಟೋಗಳು ಇದ್ವು, ಕೆಲವೊಂದಿಷ್ಟು ಕಾಣ್ತಾ ಇಲ್ಲ. ಆಲ್ಬಮಲ್ಲೇ ಹಾಕಿಟ್ಟಿದ್ದೆ ಒಂದಿಷ್ಟು, ಅದು ಆಲ್ಬಮ್ ಯಾಕೋ ಸರಿ ಇಲ್ಲ, ಹಾಗಾಗಿ ಕೆಲವೊಂದಿಷ್ಟು ಎಲ್ಲ ಕಳೆದೋಗಿದ್ದಾವೆ. ಯಾವಾಗಾದರೂ ಸಿಕ್ಕರೆ ಶೇರ್ ಮಾಡ್ಕೊತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಹಾಗೆ ತುಂಬ ಜನ ನಿನ್ನೆ ಕಮೆಂಟ್ ಮಾಡಿದ್ರಿ, ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಲ್ಲ ಲವ್ ಸ್ಟೋರಿ ವಿಡಿಯೋ ಅಂತ, ಸರಿಯಾಗಿ ಹೇಳಿಲ್ಲ ಅಂತ ಹೇಳಿ ಸ್ವಲ್ಪ ಜನ ಕಮೆಂಟ್ ಹಾಕಿದ್ರಿ. ಹಾಗೆ ಮ್ಯಾರೇಜ್ ಸ್ಟೋರಿ ವಿಡಿಯೋ ಕೇಳಿದ್ದೀರಾ, ಮತ್ತು ನಮ್ಮ ನನ್ನ ಮನೆಯವರು ಯಾ ಹೆಂಗೆ ಈ ಊರಿಗೆ ಬಂದರು ಅಂತ ಕೇಳ್ತಾ ಇದ್ದೀರಾ.
ಎಲ್ಲದಕ್ಕೂ ಒಂದು ವಿಡಿಯೋ ಮಾಡ್ತೀವಿ. ನನ್ನ ಹಸ್ಬೆಂಡ್ ಮತ್ತೆ ಯಾವಾಗ ಮನೆಗೆ ಇರ್ತಾರೋ ಗೊತ್ತಿಲ್ಲ, ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ. ನೆಕ್ಸ್ಟು ಅವ್ರು ಬಂದಾಗ, ಅವ್ರು ಸಿಕ್ಕಾಗ ಅವ್ರ ಹತ್ರನೇ ವಿಡಿಯೋ ಮಾಡಿಸ್ಬಿಟ್ಟು ಅವರು ಹೇಗೆ ಈ ಊರಿಗೆ ಬಂದರು ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೇ ಏಜ್ ಡಿಫ್ರೆನ್ಸ್ನ ತುಂಬ ಜನ ಕೇಳ್ತಾ ಇದ್ದೀರಾ. ಅವರಿಗೆ ಏಜ್ ಬಂದು ಟ್ವೆಂಟಿ ನೈನ್ ಇವಾಗ, ನನಗೆ ಟ್ವೆಂಟಿ ಸೆವೆನ್ನು. ನಮ್ಮ ಡೇಟ್ ಆಫ್ ಬರ್ತ್ ಕೂಡ ಹೇಳ್ಬಿಡ್ತೀನಿ, ಒಂದು ಎಂಟು ತೊಂಬತ್ತೇಳು ನನ್ನ ಒಂದು ಡೇಟ್ ಆಫ್ ಬರ್ತ್, ಒಂದು ಎಂಟು ತೊಂಬತ್ತೇಳು. ಅವರ ಒಂದು ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಟ್ವೆಂಟಿ ಸೆವೆನ್ ತ್ರೀ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಹೇಳ್ಬಿಡ್ತೀನಿ ನೋಡಿ, ಇಪ್ಪತ್ತೇಳನೇ ತಾರೀಕು ಮೂರನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ಹುಟ್ಟಿದ್ದು, ತೊಂಬತ್ತೈದರಲ್ಲಿ ಅವ್ರು ಹುಟ್ಟಿದ್ದು, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವ್ರು ಹುಟ್ಟಿದ್ದು, ಒಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾನು ಹುಟ್ಟಿದ್ದು. ತುಂಬ ಜನ ಏಜ್ ಡಿಫ್ರೆನ್ಸ್ನ ಕೇಳ್ತಾ ಇದ್ದೀರಾ. ಅವರು ಸ್ವಲ್ಪ ಹಾಗೇನೆ ಇರೋದು. ಈ ಊರಿಗೆ ಬಂದಾಗಿಂದ ನಾನು ನೋಡ್ತಾ ಇದ್ದೀನಲ್ಲ, ಅವ್ರು ಹಾಗೇನೆ ಇರೋದು, ಅವ್ರು ಚೇಂಜ್ ಆಗಿಲ್ಲ. ನೀವು ನೋಡ್ತಾ ಇರ್ಬೋದು, ಅಲ್ಲೊಂದು ಫೋಟೋ ಇದೆಯಲ್ಲ ಮೇಲ್ಗಡೆ ನೋಡಿ, ಅಲ್ಲಿ ಫೋಟೋ ಇದೆಯಲ್ಲ, ಇವಾಗ ತೋರಿಸಿದ್ನಲ್ಲ, ಅವೆಲ್ಲ ಫೋಟೋಗಳು ಬಂದ್ಬಿಟ್ಟು ಈಗ ಸುಮಾರು ಒಂದು ಐದಾರು ವರ್ಷದ ಹಿಂದಿನ ಫೋಟೋಗಳವೆಲ್ಲ. ನೀವು ಆ ಫೋಟೋದಲ್ಲಿ ಹಾಗೆ ಮತ್ತು ಇಲ್ಲಿ ಇರೋದನ್ನು ಡಿಫ್ರೆನ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅವ್ರು ಅವಾಗೂ ಹಾಗೆ ಇದ್ದಾರೆ, ಇವಾಗೂ ಹಾಗೆ ಇದ್ದಾರೆ. ಬಟ್ ತುಂಬ ಜನ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಮಾಡ್ಕೊಳ್ತಾ ಇದ್ದೀರಾ. ಹಾಗೇ ತುಂಬ ಜನ ಕಮೆಂಟ್ ಹಾಕಿದ್ರಿ, ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ, ಚೆನ್ನಾಗಿ ಇದ್ದೀರಾ ನೀವು ಅಂತೇಳಿ. ಅದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಜನ ಮೋಸ ಮಾಡಬೇಡಿ ಅವರಿಗೆ ಪ್ಲೀಸ್ ಅಂಥೇಳಿ ತುಂಬ ಜನ ರಿಕ್ವೆಸ್ಟ್ನ ಮಾಡಿದ್ದೀರಾ. ತುಂಬ ಕಾಳಜಿಯಿಂದನೂ ಒಬ್ಬರು ಒಬ್ಬೊಬ್ಬರು ಮೆಸೇಜ್ ಮಾಡಿದ್ದೀರಾ. ತುಂಬ ಇಷ್ಟ ಆಗುತ್ತೆ. ಕೆಲವರಿಗೆಲ್ಲ ಹಾಗೆ ಅನಿಸುತ್ತೆ, ಇವ್ರು ಇಷ್ಟು ಚೆನ್ನಾಗಿದ್ದಾರೆ, ಅವ್ರನ್ನ ಆ ಥರ ಮದುವೆ ಆಗಿದ್ದಾರೆ ಅಂತ. ಅವರಿಗಷ್ಟೇ ಅಲ್ಲ, ನನಗೂ ಕೂಡ ಕೊರತೆ ಇದೆ ಅಲ್ವಾ, ನನಗೂ ಕೈ ಸರಿ ಇಲ್ಲ, ನಾನು ಕೂಡ ಹ್ಯಾಂಡಿಕ್ಯಾಪ್ಟು. ಅವರಿಗೆ ಮೋಸ ಮಾಡೋ ಉದ್ದೇಶ ನನಗಿತ್ತಿತ್ತು ಅಂದಿದ್ದರೆ ನಾನು ಅವ್ರನ್ನ ಮದುವೆನೇ ಆಗ್ತಾ ಇರಲಿಲ್ಲ. ನೀವೇ ನೋಡ್ತಾ ಇರೋ ಹಾಗೆ ನನ್ನನ್ನು ಮೊದಲೇ ಮೊದಲನೇ ನನ್ನ ವ್ಲಾಗಿಂದ ನೀವು ನೋಡ್ತಾ ಇರೋರಾದರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಅವ್ರನ್ನ ಮದುವೆ ಆದಾಗ ಏನೂ ಅವ್ರಿಗಿರಲಿಲ್ಲ. ಅವರು ಇಲ್ಲಿ ಬೇರೆಯವರಿಂದನೇ ಈ ಊರು ಸೇರಿಕೊಂಡಿದ್ದು. ಹಾಗೆ ನಮ್ಮ ಮನೇಲಿ ಒಂದು ನಾಲ್ಕು ವರ್ಷ ಇದ್ದರು. ನಾಲ್ಕು ವರ್ಷದಲ್ಲಿ ನಮ್ಮ ಮದುವೆ ಆಯಿತು. ನಮ್ಮ ಮದುವೆ ಆದಮೇಲೆ ನಾವು ಹೊರಗೆ ಬಂದ್ವಲ್ಲ, ಈಗ ಆ ಮನೇಲಿದ್ವಿ.
ಹಾಂ ಹೆಂಗೋ ಆಗ್ತಿತ್ತು. ಅವ್ರು ಬರೀ ಊಟ ಮಾಡ್ತಾಯಿದ್ರು, ಕೆಲಸ ಮಾಡಿ ದುಡ್ಡು ತೊಗೊಂಬಂದು ಕೊಡ್ತಾಯಿದ್ರು, ಬಿಟ್ಟರೆ ಅವರೇನೂ ಮಾಡ್ಕೊಂಡಿರಲಿಲ್ಲ. ಅದಾದಮೇಲೆ ನನ್ನ ಮದುವೆ ಆದಮೇಲೆ ನಮ್ಮದು ಅಂತ ಒಂದು ಸಂಸಾರ ನಾವು ಆವಾಗ ಸ್ಟಾರ್ಟ್ ಮಾಡಬೇಕಾಯ್ತಲ್ಲ, ಜೀವನಕ್ಕೆ ಏನೇನು ಅಗತ್ಯತೆ ಇದೆ ಅಂತ ನಮ್ಗೆ ಆವಾಗ ಅರ್ಥ ಆಗ್ತಾ ಬಂತು. ಎಲ್ಲದನ್ನು ತೊಗೊಳ್ತಾ ಬಂದ್ವಿ. ನೀವು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ, ಯಾವುದೇ ಅವರಿಗೆ ಆಸ್ತಿ ಆಗಲಿ ಅಂತಸ್ತಾಗಲಿ ಎಂಥದ್ದು ಅವ್ರ ಹತ್ರ ಇಲ್ಲ. ಮೊದಲಿಂದನೂ ಅಷ್ಟೇ. ಆ ಥರ ಇರೋದಾಗಿತ್ತು ಅಂದಿದ್ರೆ ಅವ್ರು ಈ ಥರ ಜೀವನ ಮಾಡೋ ಅವಶ್ಯಕತೆ ಇರ್ತಿರಲಿಲ್ಲ ಅಲ್ವಾ. ತುಂಬ ಜನ ಅವ್ರ ಆಸ್ತಿ ನೋಡಿ ಕೆಲವೊಬ್ಬರು ಯಾರೋ ಒಬ್ಬೊಬ್ಬರು ಕಮೆಂಟ್ ಹಾಕ್ತಾಯಿದ್ರಿ, ಅವರ ಆಸ್ತಿನ ನೋಡಿಬಿಟ್ಟು ನೀನು ಮದುವೆ ಆಗಿದ್ದರೆ ಅವರಿಗೆ ಮೋಸ ಮಾಡಬೇಡ ಅಂತ. ನಿಜ ಹೇಳ್ತೀನಿ, ಅವ್ರಿಗೆ ಆಸ್ತಿ ಏನೂ ಇಲ್ಲ. ಬೇಕಾದರೆ ಅವ್ರ ಬಾಯಲ್ಲೇ ನಾನು ಹೇಳಿಸ್ತೀನಿ. ಒಂದು ಅವ್ರಿಗೆ ಆಸ್ತಿ ಏನೂ ಇಲ್ಲ. ನನ್ನ ಮದುವೆ ಆದಮೇಲೆ ರಿಜಿಸ್ಟ್ರ್ ಮ್ಯಾರೇಜ್ ಆಗಿ ಊರಿಗೆ ಬಂದ್ವಲ್ಲ ನಾವು, ಆವಾಗ ಅವ್ರ ಫ್ರೆಂಡ್ಸೆಲ್ಲ ಸೇರಿಬಿಟ್ಟು ರಾತ್ರಿ ಹತ್ತು ಗಂಟೆ ಆಗಿತ್ತು. ರಾತ್ರಿ ಹತ್ತು ಗಂಟೇಲಿ ಒಂದು ಬಾಡಿಗೆ ಮನೇನ ಫಿಕ್ಸ್ ಮಾಡಿ ಇಟ್ಬಿಟ್ಟಿದ್ರು. ಅದು ಹೇಗಿತ್ತು ಅಂತಂದರೆ, ಸದ್ಯ ಯಾವ ಮನೆಯೂ ಸಿಕ್ಕಿಲ್ಲ, ಅದು ಇದೇ ಬೀದಿಲಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ಪಾಪ ಅವ್ರು ಆ ಥರದ ಮನೆ ನೋಡಿದ್ದು. ಮತ್ತು ನಮಗೂ ಅಡ್ವಾನ್ಸ್ ಎಲ್ಲ ಕೊಡೋಕ್ಕೆ ಎಲ್ಲ ಅಮೌಂಟ್ ಬೇಕಾಗಿತ್ತಲ್ಲ, ಅದೆಲ್ಲ ನೋಡ್ಕೊಂಡ್ಬಿಟ್ಟು ಒಂದು ಸಣ್ಣ ಮನೆನ ಒಂದು ಬಾಡಿಗೆನ ಮಾಡಿದರು. ಅದು ತಗಡು ಮನೆ, ಅಂದರೆ ತಗಡು ಶೀಟ್ ಮನೆ ಆಗಿತ್ತು. ಅದೇನಾಗ್ತಿತ್ತು ಅಂದರೆ ತುಂಬ ಬಿಸಿಲು, ನನಗೆ ತುಂಬ ಬಿಸಿಲು ತಡ್ಕೊಳಕ್ಕಾಗಲಿಲ್ಲ ನಾನು. ಯಾಕಂದರೆ ಯಾವಾಗಲೂ ಮನೇಲೇ ಇದ್ದು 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 ನನಗೊಂಥರ, ನಾನು ಯಾವಾಗಲೂ ಬಿಸಿಲು ಮುಖ ನೋಡಿರಲಿಲ್ಲಲ್ಲ, ಬಿಸಿಲು ನನಗೆ ತಡ್ಕೊಳಕ್ಕಾಗದೆ ನನ್ನ ಮುಖ ಎಲ್ಲ ಬ್ಲ್ಯಾಕ್ ಆಗ್ತಾ ಬಂತು, ಮತ್ತು ನನ್ನ ಬಾಡಿ ಕೂಡ ವೀಕ್ ಆಗ್ತಾ ಬಂತು. ಅದಕ್ಕೋಸ್ಕರ ಏನು ಮಾಡಿದ್ರು ಅಂತಂದರೆ, ಆ ಮನೆಯೇ ಚೇಂಜ್ ಮಾಡಿಬಿಟ್ಟು ಈ ರೋಡಲ್ಲೇ ಇವಾಗ ಇದ್ದೀವಲ್ಲ ಈ ಮನೆ, ಈ ಮನೆಗೆ ನಾವು ಶಿಫ್ಟ್ ಆಗಿದ್ದು. ಈಗ ಒಂದು ಸಿಕ್ಸ್ ಇಯರ್ಸ್ ಸಿಕ್ಸ್ ಇಯರ್ಸ್ ಆಯಿತು ಈ ಮನೆಗೆ ಬಂದು, ಮನೆ ಚೇಂಜ್ ಮಾಡಿಲ್ಲ ನಾವು. ಅದಾದಮೇಲೆ ನಾವು ಮದುವೆ ಆದಮೇಲೆ ಅಲ್ಲಿಂದ ರಿಜಿಸ್ಟ್ರ್ ಮ್ಯಾರೇಜ್ ಆಗಿ ಬಂದು ಮಾರನೇ ದಿನವೇ ಏನೇನು ಬೇಕು ಕೆಲವೊಂದಿಷ್ಟು ಒಂದು ಎರಡು ತಟ್ಟೆ, ಲೋಟ, ಮತ್ತೊಂದೆರಡು ಚಂಬು, ಅಡುಗೆ ಮಾಡ್ಕೊಳಕ್ಕೆ ಏನು ಬೇಕು ಪಾತ್ರೆ ಎಲ್ಲ ತೊಗೊಂಡು ಬಂದ್ವಿ. ಅವ್ರಿಗೆ ಏನೂ ಇರಲಿಲ್ಲ ಆವಾಗೂ ಕೂಡ. ಅದಾಗಿ ಮದುವೆ ಆಗಿ ಆದಮೇಲೆ ಒಂದು ವರ್ಷ ಆದ ಮೇಲೆ ಅನಿಸತ್ತೆ, ಫಸ್ಟ್ ಮದುವೆ ಆಗಿ ಒಂದು ತಿಂಗಳಿಗೆ ನನಗೆ ತಾಳಿ ಕೊಡಿಸಿದ್ರು. ತಾಳಿ ಇರಲಿಲ್ಲ, ತಾಳಿ ಕೊಡಿಸಿದ್ರು. ಅದಾದಮೇಲೆ ಒಂದು ವರ್ಷ ಆದಮೇಲೆ ನನಗೇನು ಮಾಡಿದ್ರು ಅಂತಂದರೆ, ಗುಂಡು ಕೊಡಿಸಿದ್ರು. ತಾಳಿ ಒಳಗೆ ನಾನು ಗುಂಡು ಹಾಕ್ಕೊಂಡಿದ್ನಲ್ಲ, ಗುಂಡು ಕೊಡಿಸಿದ್ರು. ಮತ್ತು ಹಿಂಗೆ ಕಿವಿ ಸುತ್ತು ಕೊಡಿಸಿದ್ರು. ಹಾಗೆ ಮತ್ತು ಅದೊಂದು ವರ್ಷ ಆದಮೇಲೆ ಮತ್ತೆ ಬೈಕ್ ತೊಗೊಂಡ್ವಿ. ಬೈಕ್ ತೊಗೊಂಡು ಆಗಿ ಒಂದು ಎರಡು ವರ್ಷ ಆಗ್ತಾ ಬ ಬೈಕ್ ತೊಗೊಂಡು ಒಂದು ವರ್ಷ ಆಗ್ತಾ ಬಂದಾಗ ಆವಾಗ ನಾವು ಸೈಟ್ ತೊಗೊಂಡ್ವಿ. ಸೈಟ್ ತೊಗೊಂಡು ಇವಾಗ ಒಂದು ಎರಡು ವರ್ಷ ಆಗ್ತಾ ಬಂತು. ಈ ಈ ಜನವರಿ ಈ ಏಪ್ರಿಲಿಗೆ ಎರಡು ವರ್ಷ ಆಗುತ್ತೆ ನಾವು ಸೈಟ್ ತೊಗೊಂಡು ಇವಾಗ ಮನೆ ಕಟ್ತಾ ಇದ್ದೀವಿ. ಮೊದಲಿಂದ ನನ್ನ ವಿಡಿಯೋಸ್ನ ನೀವು ನೋಡ್ಕೊಳ್ತಾ ಬಂದಿದ್ದರೆ ಇದೆಲ್ಲ ವಿಷಯ ನಿಮಗೆ ಗೊತ್ತಿರುತ್ತೆ. ಯಾವುದೇ ಆಸ್ತಿ ಆಗಲಿ ಅಂತಸ್ತಾಗಲಿ ಅವರಿಗಿರಲಿಲ್ಲ. ಎಲ್ಲ ನನ್ನ ಮದುವೆ ಆದಮೇಲೆ ಇವಾಗ ನಾವು ಮಾಡ್ಕೊಳ್ತಾ ಇರೋದು. ಅದರಲ್ಲೂ ನಂದು ಅಂತ ಏನೂ ಪ್ರತಿಫಲ ಅವರಿಗೆ ಸಿಕ್ಕಿಲ್ಲ. ನನ್ನಿಂದ ಹೆಲ್ಪ್ ಆಗೋದು ಅವರಿಗೆ ಏನೂ ಇಲ್ಲ. ಅವರೇ ಎಲ್ಲ ದುಡಿದ್ಬಿಟ್ಟು ಅಲ್ಪ ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀವಿ, ಮಾಡಿಬಿಟ್ಟು ಈ ಥರದ್ದೆಲ್ಲ ಮಾಡ್ತಾ ಇರೋದು. ಬಿಟ್ಟರೆ ಇನ್ಯಾವುದೂ ಇಲ್ಲ. ತುಂಬ ಜನ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಮಾಡ್ಕೊಳ್ತಾ ಇದ್ದೀರಾ, ಅದಕ್ಕೋಸ್ಕರ ಹೇಳಿದ್ದು ಅಷ್ಟೇ. ವಿಡಿಯೋಸು ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ನ ಅವ್ರ ಕೈಲೇ ಮಾಡಿಸ್ತೀನಿ. ಅವ್ರು ಹೇಗೆ ಈ ಊರಿಗೆ ಬಂದರು, ಎತ್ತ ಏನು ಎಲ್ಲ ನಿಮಗೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.